ನಮಸ್ಕಾರ ಸ್ನೇಹಿತರೆ, ಜಿಮ್ ಗುರುಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ನಮ್ಮ ದೇಹದಲ್ಲಿನ ತುಂಬ ಇಂಪಾರ್ಟೆಂಟ್ ಪಾರ್ಟ್ ಆದ ಆರ್ಮ್ಸ್ನ ಸೈಜ್ ಮತ್ತು ಶಕ್ತಿಯನ್ನು ಹೆಚ್ಚಿಸಲು WORKOUT ಹೇಗೆ ಮಾಡಬೇಕೆಂದು ನೋಡೋಣ. ಇಂಪಾರ್ಟೆಂಟ್ ಎಂದು ಏಕೆ ಹೇಳಿದೆನೆಂದರೆ, ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದರೂ ನಮ್ಮ ಕೈಗಳಲ್ಲಿ ಶಕ್ತಿ ಇರಲೇಬೇಕು. ಆದುದರಿಂದಲೇ ಇವು ತುಂಬ ಇಂಪಾರ್ಟೆಂಟ್ ಆಗಿದೆ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ನಾವು ಜಿಮ್ಗೆ ಎಂಟ್ರಿ ಕೊಟ್ಟ ತಕ್ಷಣ ಕೆಲವು ವಾರ್ಮಪ್ ಎಕ್ಸಸೈಸ್ಗಳು ಮತ್ತು ಆರ್ಮ್ ಸ್ಟ್ರೆಚಸ್ಗಳನ್ನು ಹತ್ತು ನಿಮಿಷ ಮಾಡಬೇಕು. ಈ ಆರ್ಮ್ಸ್ನಲ್ಲಿ ಅನೇಕ ಮಸಲ್ಸ್ಗಳು ಇದ್ದು ವರ್ಕೌಟ್ಗಾಗಿ ಮೂರು ಭಾಗವಾಗಿ ವಿಂಗಡಿಸೋಣ: ಟ್ರೈಸೆಪ್ಸ್, BICEPS ಮತ್ತು ಫೋರ್ ಆರ್ಮ್ಸ್. ಮೊದಲನೆಯದಾಗಿ ಟ್ರೈಸೆಪ್ಸ್ ಅನ್ನು ಟಾರ್ಗೆಟ್ ಮಾಡಿ ಎಕ್ಸಸೈಸ್ ನಂಬರ್ ಒನ್ ಆದ ಟ್ರೈಸೆಪ್ ಪುಷ್ ಡೌನ್ WORKOUT ಅನ್ನು ಮೂರು ಸೆಟ್ ಮಾಡೋಣ. ಇದಕ್ಕಾಗಿ ಮಲ್ಟಿ ಫಂಕ್ಷನ್ ಮಿಷಿನ್ಗೆ ನಿಮಗೆ ಅನುಕೂಲಕರಾದ ವೆಯ್ಟನ್ನು ಹಾಕಿ ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಹದಿನೈದರಿಂದ ಇಪ್ಪತ್ತೈದು ರೆಪ್ಸ್ಗಳನ್ನು ನಿಧಾನವಾಗಿ ಮಾಡಿ. ಸೆಟ್ ಟೂನಲ್ಲಿ ಇನ್ನೂ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ ಹನ್ನೆರಡರಿಂದ ಹದಿನೈದು ರೆಪ್ಸ್ಗಳನ್ನು ಮಾಡಿ. ಸೆಟ್ ತ್ರೀನಲ್ಲಿ ಇನ್ನೂ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ ಹತ್ತರಿಂದ ಹನ್ನೆರಡು ರೆಪ್ಸ್ಗಳನ್ನು ನಿಧಾನವಾಗಿ ಮಾಡಿ. ಈ WORKOUT ನಿಮ್ಮ ಟ್ರೈಸೆಪ್ ಮಸಲ್ಸ್ಗಳ ಸೈಜನ್ನು ಹೆಚ್ಚಿಸಲು ಅನುಕೂಲಕರವಾಗಿದೆ. ಈಗ ನಮ್ಮ ಎಕ್ಸಸೈಸ್ ನಂಬರ್ ಟೂ ಆದ ಸ್ಕಲ್ ಕ್ರಶ್ WORKOUT ಅನ್ನು ಮಾಡಬೇಕು. ಇದಕ್ಕಾಗಿ ಒಂದು ಕರ್ವ್ಡ್ ಬಾರ್ಗೆ ಲೈಟ್ ವೇಟ್ ಪ್ಲೇಟ್ಸ್ ಅನ್ನು ಹಾಕಿ ಒಂದು ಬೆಂಚಿನ ಮೇಲೆ ಮಲಗಿ ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಹದಿನೈದರಿಂದ ಇಪ್ಪತ್ತೈದು ರೆಪ್ಸ್ಗಳನ್ನು ನಿಧಾನವಾಗಿ ಮಾಡಿ. ಸೆಟ್ ಟೂನಲ್ಲಿ ಇನ್ನೂ ಸ್ವಲ್ಪ ವೆಯ್ಟ್ ಇರುವ ಪ್ಲೇಟ್ಸ್ಗಳನ್ನು ಆ್ಯಡ್ ಮಾಡಿ ಹನ್ನೆರಡರಿಂದ ಹದಿನೈದು ರೆಪ್ಸ್ಗಳನ್ನು ಮಾಡಿ. ಸೆಟ್ ತ್ರೀನಲ್ಲಿ ಇನ್ನೂ ಸ್ವಲ್ಪ ವೆಯ್ಟನ್ನು ಇನ್ಕ್ರೀಸ್ ಮಾಡಿ ಎಂಟರಿಂದ ಹನ್ನೆರಡು ರೆಪ್ಸ್ ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಮಾಡಿ. ಇದು ನಮ್ಮ ಟ್ರೈಸೆಪ್ ಮಸಲ್ಸ್ನ ಸೈಜ್ ಹೆಚ್ಚಿಸುವುದರ ಜೊತೆಗೆ ನಮ್ಮ ಆರ್ಮ್ಸ್ನ ಫ್ಲೆಕ್ಸಿಬಿಲಿಟಿಯನ್ನು ಹೆಚ್ಚಿಸುತ್ತದೆ. ಈಗ ನಮ್ಮ ಎಕ್ಸಸೈಸ್ ನಂಬರ್ ತ್ರೀ ಆದ ಟ್ರೈಸೆಪ್ ಡಿಪ್ಸ್ ಅನ್ನು ಮಾಡಬೇಕು. ಇದಕ್ಕಾಗಿ ಒಂದು ಬೆಂಚ್ನ ಸಪೋರ್ಟ್ ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಪ್ರತಿ ಸೆಟ್ಗೆ ಹದಿನೈದು ರೆಪ್ಸ್ನಂತೆ ಮೂರು ಸೆಟ್ ಅನ್ನು ಮಾಡಿ. ಈ WORKOUT ನಮ್ಮ ಟ್ರೈಸೆಪ್ ಮಸಲ್ಸ್ಗಳ ಶಕ್ತಿ ಮತ್ತು ಸೈಜನ್ನು ಹೆಚ್ಚಿಸಲು ಅನುಕೂಲಕರವಾದ WORKOUT ಆಗಿದೆ.
Exercise number four, close grip bench press. ಈ ವರ್ಕೌಟ್ಗಾಗಿ ನೀವು ನಿಮ್ಮ ಬೆಂಚ್ ಪ್ರೆಸ್ ಮಿಷಿನ್ನ ಮೇಲೆ ಮಲಗಿ ಸ್ವಲ್ಪ ವೆಯ್ಟನ್ನು ಹಾಕಿ ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಹದಿನೈದರಿಂದ ಇಪ್ಪತ್ತು ರೆಪ್ಸ್ಗಳನ್ನು ಮಾಡಿ. ಸೆಟ್ ಟೂನಲ್ಲಿ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ ಹತ್ತರಿಂದ ಹದಿನೈದು ರೆಪ್ಸ್ಗಳನ್ನು ಮಾಡಿ. ಸೆಟ್ ತ್ರೀನಲ್ಲಿ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ ಎಂಟರಿಂದ ಹತ್ತು ರೆಪ್ಸ್ಗಳನ್ನು ಮಾಡಿ. ಈ ವರ್ಕೌಟ್ ನಿಮ್ಮ ಟ್ರೈಸೆಪ್ ಮಸಲ್ಸ್ನ ಮಾಸನ್ನು ಜಾಸ್ತಿ ಮಾಡಲು ಹೆಲ್ಪ್ ಮಾಡುತ್ತದೆ.
Is it really the end?
ಸೆಟ್ಗಳ ನಡುವೆ ಮೂವತ್ತರಿಂದ ಅರವತ್ತು ಸೆಕೆಂಡ್ ರೆಸ್ಟ್ ಮಾತ್ರ ನೀಡಬೇಕು. ಹೆಚ್ಚು ರೆಸ್ಟ್ ನೀಡುವುದರಿಂದ ನಿಮ್ಮ ವರ್ಕೌಟ್ ಎಲ್ಲ ವ್ಯರ್ಥವಾಗುತ್ತದೆ.
Baby, don't be sorry for me. Gonna just perfect story.
ಈಗ ನಮ್ಮ BICEPS ಮಸಲ್ಸ್ ಅನ್ನು ಟಾರ್ಗೆಟ್ ಮಾಡಿ WORKOUT ಮಾಡೋಣ. Exercise number five, biceps barbell curl. ಈ ವರ್ಕೌಟ್ಗಾಗಿ ಒಂದು ಬಾರ್ಬಲ್ಗೆ ನಿಮಗೆ ಅನುಕೂಲಕರವಾದ ವೆಯ್ಟ್ ಅನ್ನು ಹಾಕಿ ಹದಿನೈದು ರೆಪ್ಸ್ ಅನ್ನು ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ನಿಧಾನವಾಗಿ ಮಾಡಿ. ಸೆಟ್ ಟೂನಲ್ಲಿ ಸ್ವಲ್ಪ ವೆಯ್ಟ್ ಅನ್ನು ಜಾಸ್ತಿ ಮಾಡಿ ಹನ್ನೆರಡರಿಂದ ಹದಿನೈದು ರೆಪ್ಸ್ಗಳನ್ನು ಮಾಡಿ. ಸೆಟ್ ತ್ರೀನಲ್ಲಿ ಇನ್ನೂ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಎಂಟರಿಂದ ಹನ್ನೆರಡು ರೆಪ್ಸ್ಗಳನ್ನು ಮಾಡಬೇಕು. ಈ ವರ್ಕೌಟ್ ನಮ್ಮ ಬೈಸೆಪ್ಸ್ನ ಸೈಜ್ ಮತ್ತು ಸ್ಟ್ರೆಂತ್ ಅನ್ನು ಹೆಚ್ಚಿಸಲು ಸಹಾಯಕವಾಗಿದೆ. ನಮ್ಮ ನೆಕ್ಸ್ಟ್ ಎಕ್ಸಸೈಸ್ ಆದ ಹ್ಯಾಮರ್ ಕರ್ಲ್ WORKOUT ಅನ್ನು ಮಾಡಬೇಕು. ಈ ವರ್ಕೌಟ್ಗಾಗಿ ನಿಮಗೆ ಅನುಕೂಲಕರವಾದ ಎರಡು ಡಂಬಲ್ಗಳನ್ನು ಸ್ಟ್ರೈಟ್ ಆಗಿ ಹಿಡಿದು ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಪ್ರತಿ ಕೈಗೆ ಹದಿನೈದರಿಂದ ಇಪ್ಪತ್ತು ರೆಪ್ಸ್ಗಳನ್ನು ಮಾಡಿ. ಸೆಟ್ ಟೂನಲ್ಲಿ ಸ್ವಲ್ಪ ಹೆಚ್ಚು ವೆಯ್ಟ್ ಇರುವ ಡಂಬಲ್ಗಳನ್ನು ಹಿಡಿದು ಹನ್ನೆರಡರಿಂದ ಹದಿನೈದು ರೆಪ್ಸ್ಗಳನ್ನು ಮಾಡಿ. ಸೆಟ್ ತ್ರೀನಲ್ಲಿ ಇನ್ನೂ ಸ್ವಲ್ಪ ವೆಯ್ಟ್ ಇರುವ ಡಂಬಲ್ಗಳನ್ನು ಹಿಡಿದು ಎಂಟರಿಂದ ಹನ್ನೆರಡು ರೆಪ್ಸ್ ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಮಾಡಿ. ಈಗ ನಮ್ಮ ಎಕ್ಸಸೈಸ್ ನಂಬರ್ ಸೆವೆನ್ ಆದ ಮೆಷಿನ್ BICEPS ಕರ್ಲ್ ಅನ್ನು ಮಾಡಬೇಕು. ಈ ವರ್ಕೌಟ್ಗಾಗಿ ನಿಮ್ಮ ಜಿಮ್ನಲ್ಲಿರುವ BICEPS ಕರ್ಲ್ ಮಿಷಿನ್ಗೆ ವೆಯ್ಟ್ಸ್ ಅನ್ನು ಹಾಕಿ ನಿಧಾನವಾಗಿ ಹದಿನೈದರಿಂದ ಇಪ್ಪತ್ತು ರೆಪ್ಸ್ ಅನ್ನು ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಮಾಡಿ. ಸೆಟ್ ಟೂನಲ್ಲಿ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ ಹನ್ನೆರಡರಿಂದ ಹದಿನೈದು ರೆಪ್ಸ್ಗಳನ್ನು ಮಾಡಿ.
ಸೆಟ್ ತ್ರೀನಲ್ಲಿ ಇನ್ನೂ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ ಎಂಟರಿಂದ ಹನ್ನೆರಡು ರೆಪ್ಸ್ಗಳನ್ನು ಮಾಡಿ. ಈ WORKOUT ನಿಮ್ಮ ಓವರಾಲ್ BICEPS ನ ಸೈಜ್ ಮತ್ತು ಫ್ಲೆಕ್ಸಿಬಿಲಿಟಿಯನ್ನು ಹೆಚ್ಚಿಸುತ್ತದೆ. ಈಗ ನಮ್ಮ ನೆಕ್ಸ್ಟ್ ಎಕ್ಸಸೈಸ್ ಆದ incline seated dumbbell curl workout ಅನ್ನು ಮಾಡಬೇಕು. ಇದಕ್ಕಾಗಿ ನೀವು ಒಂದು ಇನ್ಕ್ಲೈನ್ ಬೆಂಚ್ನ ಮೇಲೆ ಕುಳಿತು ನಿಮಗೆ ಅನುಕೂಲಕರವಾದ ಎರಡು ಡಂಬಲ್ಗಳನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಹನ್ನೆರಡರಿಂದ ಹದಿನೈದು ರೆಪ್ಸ್ಗಳನ್ನು ಮಾಡಬೇಕು. ಸೆಟ್ ಟೂನಲ್ಲಿ ಸ್ವಲ್ಪ ವೆಯ್ಟ್ ಜಾಸ್ತಿ ಇರುವ ಡಂಬಲ್ಗಳನ್ನು ತೆಗೆದುಕೊಂಡು ಹತ್ತರಿಂದ ಹನ್ನೆರಡು ರೆಪ್ಸ್ಗಳನ್ನು ಮಾಡಿ. ಸೆಟ್ ತ್ರೀನಲ್ಲಿ ಇನ್ನೂ ಸ್ವಲ್ಪ ವೆಯ್ಟ್ ಇರುವ ಡಂಬಲ್ಗಳನ್ನು ತೆಗೆದುಕೊಂಡು ಪ್ರತಿ ಕೈಗೆ ಎಂಟರಿಂದ ಹತ್ತು ರೆಪ್ಸ್ಗಳನ್ನು ಮಾಡಬೇಕು. ಈ WORKOUT ನಿಮ್ಮ BICEPS ನ ಮೇಲೆ ಹೆಚ್ಚು ಪ್ರೆಷರನ್ನು ಹಾಕುವುದರಿಂದ ಇದು ನಿಮ್ಮ BICEPS ನ ಸೈಜನ್ನು ಇನ್ಕ್ರೀಸ್ ಮಾಡುವುದರಲ್ಲಿ ತುಂಬ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಟ್ಟ ಹಾಗೆ ವಾರಕ್ಕೆ ಒಂದು ಬಾರಿ ಮೂವತ್ತರಿಂದ ನಲವತ್ತೈದು ನಿಮಿಷ TRICEPS ಮತ್ತು BICEPS ವರ್ಕೌಟ್ಗಳನ್ನು ಮಾಡಿ. ಇದರಿಂದ ನಿಮ್ಮ ಕೈಗಳು ಗಟ್ಟಿಯಾಗಿ ಶಕ್ತಿಯುತವಾಗಿ ಬೆಳೆದು ಆಕರ್ಷಕವಾಗಿ ಕಾಣುತ್ತದೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.